ಹಲೋ ಹಾಯ್ ಸ್ನೇಹಿತರೆ, ನಾವೀಗ ಶಿವಮೊಗ್ಗ ಜಿಲ್ಲೆಯ ಜೋಗ್ ಫಾಲ್ಸ್ ಹತ್ರ ಇದ್ವಿ. ನೋಡ್ತಾ ಇರ್ಬೋದು ಪ್ಲೇಸ್ ಇದು ಜೋಗ್ ಫಾಲ್ಸ್. ಇದು ಶಿವಮೊಗ್ಗದಿಂದ ನೂರ ಒಂದು ಕಿಲೋಮೀಟ್ರ್ ಇದೆ ಸ್ನೇಹಿತರೆ. ಇದೆಲ್ಲ ಕನ್ಸ್ಟ್ರಕ್ಷನ್ ನಡೀತಾ ಇದೆ. ನಾವು ಬಂದಂಥ ಈ ಸಮಯ ಮಾರ್ಚು, ನೀರೇನು ಇಲ್ಲ. ಹಾಗಾಗಿ ಈ ಟೈಮಲ್ಲಿ ಬರೋಕ್ಕೆ ಹೋಗಬೇಡಿ. ನೀವು ಬರೋದಾದರೆ ಜೂನ್, ಜುಲೈ, ಆಗಸ್ಟಲ್ಲಿ ಬನ್ನಿ ಸ್ನೇಹಿತರೆ. ನೋಡ್ಬೋದು ಇದೆಲ್ಲ ಕಾಂಟ್ರಾಕ್ಷನ್ ನಡೀತಾ ಐತೆ. ಇಲ್ಲಿ ಒಬ್ಬರಿಗೆ ಟಿಕೆಟ್ ಬಂದ್ಬಿಟ್ಟು ಒಬ್ಬರಿಗೆ ಇಪ್ಪತ್ತು ರೂಪಾಯಿ ಇರುತ್ತೆ ಸ್ನೇಹಿತರೆ. ಬೈಕಲ್ಲಿ ಬಂದರೆ ಅದಕ್ಕೂ ಕೂಡ ಇಪ್ಪತ್ತು ರೂಪಾಯಿ ಚಾರ್ಜಸ್ ಇರುತ್ತೆ. ಮತ್ತು ಕಾರಲ್ಲಿ ಬಂದರೆ ಐವತ್ತು ಇಲ್ಲ ಅರವತ್ತು ಟಿಕೆಟ್ ಇರುತ್ತೆ ಸ್ನೇಹಿತರೆ. ಇಲ್ಲಿಂದ ಒಳಗಡೆ ಹೋಗ್ಬೋದು. ಇದೆಲ್ಲ ಕಾಂಟ್ರಾಕ್ಷನ್ ನಡೀತಾ ಇದೆ ಸ್ನೇಹಿತರೆ. ಇನ್ನೂ ಈಗ ಎಲ್ಲ ಸ್ಟಾರ್ಟ್ ಆಗ್ತಾ ಇದೆ. ನೋಡ್ಬೋದು ಅಲ್ಲೆಲ್ಲ ರೂಮ್ಸು ಮತ್ತು ಟಿಕೆಟ್ ಕೌಂಟರ್ಸು ಮತ್ತು ದೇವಸ್ಥಾನಗಳಿಗೇನೋ ಮಾಡ್ಬೋದೇನೋ ಗೊತ್ತಿಲ್ಲ. ಇದೆಲ್ಲ ಜೋಗ್ ಫಾಲ್ಸ್ ಹತ್ತಿರ ಇರೋಂಥ ಒಂದು ಪ್ಲೇಸ್ ಸ್ನೇಹಿತರೆ. ಎಲ್ಲ ಜೋಗ್ ಫಾಲ್ಸನ್ನು ನೋಡೋಕ್ಕೆ ಹೋಗ್ತಾ ಇದ್ದಾರೆ ವೀಕ್ಷಕರೆಲ್ಲರೂ. ನೋಡ್ಬೋದು ಇದೆಲ್ಲ ಕಾಮಗಾರಿ ನಡೀತಾ ಇದೆ. ನಾವು ಬಂದಂತಹ ಇದು ಮಾರ್ಚ್ ತಿಂಗಳು ಸ್ನೇಹಿತರೆ. ಹಾಗಾಗಿ ನೀರೇನು ಅಷ್ಟೊಂದು ಇಲ್ಲ, ತುಂಬ ಅಂದರೆ ತುಂಬ ಕಡಿಮೆ ಇದೆ. ಹಾಗಾಗಿ ನಿಮಗೊಂದು ವಿಡಿಯೋ ತೋರಿಸ್ಲೇಬೇಕು ಅಂತಂದೇಳಿ ನಿಮಗೋಸ್ಕರ ನಾನು ಬಂದಿದ್ದೀನಿ ಸ್ನೇಹಿತರೆ. ನೋಡ್ಬೋದು ಎಲ್ಲ ಹೋಗ್ತಾ ಇದ್ದಾರೆ ಪ್ರೇಕ್ಷಕರು. ನೋಡ್ಬೋದು ಇಲ್ಲೆಲ್ಲ ತುಂಬ ಅಂದರೆ ತುಂಬಾ ಅಭಿವೃದ್ಧಿ ಆಗ್ತಾ ಇದೆ ಸ್ನೇಹಿತರೆ. ಮುಂಚೆ ಏನಿರಲಿಲ್ಲ. ಈ ವರ್ಷ ಇಲ್ಲಿಂದ ಮುಂದಕ್ಕೆ ಇನ್ನೂ ತುಂಬ ಸ್ಟ್ರಿಕ್ ಮಾಡ್ತಿದ್ರು ಸ್ನೇಹಿತರೆ. ಇಲ್ಲಿ ತನಕ ಯಾವುದೇ ಟಿಕೆಟ್ ಇರಲಿಲ್ಲ, ಯಾವುದೇ ಪಾರ್ಕಿಂಗ್ ಇರಲಿಲ್ಲ. ಈಗ ಪ್ರತಿಯೊಂದಕ್ಕೂ ಇಲ್ಲಿ ಟಿಕೆಟ್ ಆಗಲಿ ಮತ್ತು ಪಾರ್ಕಿಂಗ್ ಚಾರ್ಜಸ್ ಆಗಲಿ, ಎಂಟ್ರೆನ್ಸ್ ಫೀಸ್ ಆಗಲಿ ಪ್ರತಿಯೊಂದು ಮಾಡ್ತಿದ್ದಾರೆ ಸ್ನೇಹಿತರೆ. ನೋಡ್ಬೋದು ಸ್ನೇಹಿತರೆ, ಕಾಮಗಾರಿ ಎಲ್ಲ ನಡೀತಾ ಐತೆ. ಹೀಗೆ ಮುಂದೆ ಹೋದರೆ ಜೋಗ್ ಫಾಲ್ಸ್ ನಾವು ನೋಡ್ಬೋದು ಸ್ನೇಹಿತರೆ. ನೋಡ್ಕೊಂಬರ ಬನ್ನಿ. ನೋಡಿ, ಇದು ಜೋಗ್ ಫಾಲ್ಸ್ ಹತ್ರ ಇರುವಂತಹ ಒಂದು ಪ್ಲೇಸ್ ಇದು. ಇದೆಲ್ಲ ಹೊಸ ಕನ್ಸ್ಟ್ರಕ್ಷನ್ ನಡೀತಾ ಇದೆ ಸ್ನೇಹಿತರೆ. ನೋಡ್ಬೋದು ರೂಮ್ಸ್ ಆಗಲಿ ಲಾಡ್ಜ್ ಆಗಲಿ ಬಂದಂಥ ವೀಕ್ಷಕರಿಗೆ ದಿನ ಬಾಡಿಗೆಯಲ್ಲಿ ಇದೆ ಸಿಗುತ್ತೆ ಸ್ನೇಹಿತರೆ. ನೋಡ್ಬೋದು ಯಾವ ಥರ ಇದೆ ಜೋಗ್ ಫಾಲ್ಸ್ ಅಂತಂದು ಹೇಳ್ಬಿಟ್ಟು. ಇದು ಬಂದುಬಿಟ್ಟು ಜೋಗ್ ಫಾಲ್ಸ್ ಸ್ನೇಹಿತರೆ. ಇದನ್ನು ಒಂಬೈನೂರ ನಲವತ್ತು ಅಡಿ ಇದೆ ಸ್ನೇಹಿತರೆ. ಇಲ್ಲಿ ನಾಲ್ಕು ನದಿಗಳು ಬರ್ತವೆ ಸ್ನೇಹಿತರೆ. ಒಂದು ರಾಜ ರಾಣಿ ಮತ್ತು ಇನ್ನೊಂದು ರೋರಲ್ ರಾಕೆಟ್. ನಾಲ್ಕು ನದಿಗಳು ಇಲ್ಲಿ ಬರ್ತವೆ ಸ್ನೇಹಿತರೆ. ನಾಲ್ಕು ನದಿಗಳು ಅಂತಂದರೆ ಒಂದೇ ನದಿಯಲ್ಲಿ ನಾಲ್ಕು ಭಾಗ ವಿಂಗಡಣೆ ಆಗಿ ಇಲ್ಲಿ ನೀರು ಬೀಳುತ್ತೆ ಸ್ನೇಹಿತರೆ. ಇಲ್ಲಿ ಈಗ ಹರಿತಿರೋದು ರಾಣಿ. ಇನ್ನು ನಾ ಇನ್ನು ಮೂರು ಸ್ಟಾಪ್ ಆಗಿದೆ ಸ್ನೇಹಿತರೆ. ನೀರು ತುಂಬ ಕಡಿಮೆ ಇರೋದ್ರಿಂದ, ನೀರಿನ ಪ್ರಮಾಣ ಕಡಿಮೆ ಇರೋದ್ರಿಂದ ಅವು ನಾ ಮೂರು ಸ್ಟಾಪ್ ಆಗಿದೆ ಸ್ನೇಹಿತರೆ. ಈಗ ಹರಿತಿರೋದು ರಾಣಿ ಒಂದೇನೆ. ನೋಡ್ಬೋದು ಸ್ನೇಹಿತರೆ, ಇಲ್ಲಿ ಫಿಲಮ್ ಶೂಟಿಂಗ್ ಕೂಡ ಇಲ್ಲಿ ನಡೀತಾ ಇದೆ, ನಡೀತಿದೆ. ಯಾವುದು ಮುಂಗಾರು ಮಳೆ ಗಣೇಶ್ರವರು ಮುಂಗಾರು ಮಳೆ ಫಿಲಮ್ ಸಹ ಇಲ್ಲಿ ತೆಗೆದಿದ್ದಾರೆ ಸ್ನೇಹಿತರೆ. ಆಳ ಬಂದ್ಬಿಟ್ಟು ಇದು ಒಂಬೈನೂರ ನಲವತ್ತು ಅಡಿ ಇದೆ ಸ್ನೇಹಿತರೆ. ಈ ನೀರು ಎಲ್ಲಿಂದ ಬರುತ್ತೆ ಅಂತಂದರೆ ಶರಾವತಿ ನದಿಯಿಂದ ಮೇಲ್ಗಡೆಯಿಂದ ಬರುತ್ತೆ ಸ್ನೇಹಿತರೆ. ಮೇಲ್ಗಡೆ ನದಿ ಇದೆ, ಆ ನದಿಯಿಂದ ಕೆಳಗಡೆ ಬರ್ತಾ ಇದೆ ಸ್ನೇಹಿತರೆ ಶರಾವತಿ ನದಿ ಇದು ನೀರು. ಅಲ್ಲಿಂದ ಮೇಲ್ಗಡೆ ಬಿದ್ದು ಕೆಳಗಡೆ ಮುಂದೆ ಅರಬ್ಬಿ ಸಮುದ್ರ ಸೇರುತ್ತೆ ಸ್ನೇಹಿತರೆ ಈ ನೀರು. ನೋಡ್ಬೋದು, ನೀರು ಅಂದರೆ ತುಂಬ ಅಂದರೆ ತುಂಬಾ ಕಡಿಮೆ ಇದೆ. ಆಳ ಒಂಬೈನೂರ ನಲವತ್ತು ಅಡಿ ಇದೆ ಸ್ನೇಹಿತರೆ ಇದು. ನಾವು ಈಗ ಈ ಕಡೆ ನೀರೆಲ್ಲ ಬರ್ತಾ ಇರೋದು, ನೀರು ಬೀಳ್ತಿರುವಂತಹ ಪ್ಲೇಸು ಕಾರವಾರ. ಈ ಕಡೆ ನೋಡಿದರೆ ಅದು ಶಿವಮೊಗ್ಗ, ಎರಡಕ್ಕೂ ಮಧ್ಯ ಇದೆ ಸ್ನೇಹಿತರೆ ಇದು ನದಿ, ಕಾರವಾರ ಮತ್ತು ಶಿವಮೊಗ್ಗದಿಂದ. ಈ ಕಡೆಯಿಂದ ಈ ಕಡೆ ನಾವು ನೋಡ್ತಾ ಇದೀವಲ್ಲ, ಈ ಕಡೆಯಿಂದ ಆ ಕಡೆಗೆ ಹೋದರೆ ಒಂದು ಕಿಲೋಮೀಟರ್ ಆಗುತ್ತೆ ಸ್ನೇಹಿತರೆ. ನೋಡ್ಬೋದು ಈ ಕಡೆ ಇಲ್ಲಿ ಒಂದು ನೀರೇನಿಲ್ಲ, ಸ್ವಲ್ಪ ಮುಂದೆ ಬಂದಿದ್ದೀವಿ ನಾವು. ಇಲ್ಲಿ ಅಲ್ಲಿ ನೀರು ಬೀಳ್ತಾ ಇದ್ವಲ್ಲ, ಅಲ್ಲಿಂದ ಸ್ವಲ್ಪ ಮುಂದೆ ಬಂದಿದ್ವಿ. ಇಲ್ಲಿ ಚೆಕ್ ಡ್ಯಾಮ್ ಇದೆ ಸ್ನೇಹಿತರೆ. ಇಲ್ಲಿ ಇಲ್ಲಿಂದ ನೀರನ್ನು ಮೇಲ್ಗಡೆ ತಗೊಂಡು ಹೋಗ್ತಾ ಇದ್ದಾರೆ ಸ್ನೇಹಿತರೆ. ಅಲ್ಲಿ ಪೈಪ್ ಹಾಕಿದಾರಲ್ಲ, ನಾಲ್ಕು ಐದು ಪೈಪ್ ಹಾಕಿದ್ದಾರೆ. ಅಲ್ಲಿಂದ ವಿದ್ಯುತ್ ಸಂಪಾದನೆ ಮಾಡ್ತಾರೋ ಅಥವಾ ನೀರು ಮೇಲ್ಗಡೆ ತಗೊಂಡು ಹೋಗ್ತಾರೋ ಗೊತ್ತೇ ಆಗ್ತಿಲ್ಲ. ಒಟ್ಟಿಗೆ ಅಲ್ಲಿ ಪೈಪ್ ವ್ಯವಸ್ಥೆ ಇದೆ ನೋಡಿ ಸ್ನೇಹಿತರೆ. ನೋಡಿ ಯಾವ ಥರ ಇದೆ ಅಂತಂದೇಳಿ. ಟೂರಿಸ್ಟ್ ಪ್ಲೇಸಲ್ಲಿ ಇದು ಒಂದು ಅತ್ಯದ್ಭುತ ಒಂದು ಪ್ಲೇಸ್ ಅಂತ ಹೇಳ್ಬೋದು ಸ್ನೇಹಿತರೆ. ಇಡೀ ಭಾರತದಲ್ಲೇ ಟೂರಿಸ್ಟ್ ಪ್ಲೇಸ್ಗಳಲ್ಲಿ ಇದು ಒಂದು ಅತ್ಯದ್ಭುತ ಒಂದು ಫಾಲ್ಸ್ ಅಂತಲೇ ಹೇಳ್ಬೋದು ಸ್ನೇಹಿತರೆ. ನೋಡ್ಬೋದು ಯಾವ ಥರ ಇದೆ ಅಂತಂದೇಳಿ. ನೋಡಿರಲ್ಲ ಸ್ನೇಹಿತರೆ, ಇಲ್ಲಿ ಕೂಡ ಇನ್ನೂ ಎಂಟ್ರೆನ್ಸ್ ಇದು ನಡೀತಾನೇ ಇದೆ ಯಾವ ಥರ ಅಂತಂದೇಳಿ. ತುಂಬ ಚೆನ್ನಾಗಿದೆ ಸ್ನೇಹಿತರೆ. ನಾವು ಕೂಡ ಇದಕ್ಕೆ ಇಲ್ಲಿಗೆ ಮೂರನೇ ಬಾರಿ ಬಂದಿರೋದು. ಎರಡು ಬಾರಿ ವಿಡಿಯೋ ಮಾಡಿರಲಿಲ್ಲ, ನಿಮಗೋಸ್ಕರ ಮೂರನೇ ಬಾರಿ ವಿಡಿಯೋ ಮಾಡಲೇಬೇಕಂತೇಳಿ ಮಾಡಿದ್ದೀನಿ ಸ್ನೇಹಿತರೆ. ಓಕೆ.